ಇದು ನಿನ್ನೆ ಅನಿರೀಕ್ಷಿತ ಘಟನೆ, ಇದು ಆಗಬಾರ್ದಾಗಿತ್ತು.
ನಿನ್ನೆ ಮಾರುಕಟ್ಟೆಯಲ್ಲಿ ಬಂದಂಥ 3,11,343 ಚೀಲಗಳಲ್ಲಿ ಅಂದಾಜು 2 ಲಕ್ಷ ಚೀಲಗಳು 5531 ಸಿಂಜೆಂಟಾ ಕಂಪನಿಯ 5531 ಮೆಣಸಿನಕಾಯಿ ಇತ್ತು.
ನನಗನ್ನಿಸೋ ಮಟ್ಟಿಗೆ ಇದು ರೈತರು ಮಾಡಿದ್ದಲ್ಲ, ಇದಕ್ಕೆ ಯಾರೋ ಒಂದು ಚಿತಾವಣೆ ಇದೆ ಹಿನ್ನೆಲೆಯಲ್ಲಿ ಅಂತ ತಿಳಿದು ಬರ್ತಾ ಇದೆ.
ರೈತರು ಯಾರು ಇಷ್ಟೊಂದು ಪ್ಯಾನಿಕ್ ಆಗೋದು ಬೇಡ, ಇಷ್ಟೊಂದು ಕ್ಷುದ್ರರಾಗೋದು ಬೇಡ. ರೈತರ ಗುಣವಲ್ಲ ಇದು. ಆತ ಅನ್ನ ನೀಡುವ ಅನ್ನದಾತ ಆತ.
ಆ ಟೈಮ್ನಲ್ಲಿ ಸ್ಟಾರ್ಟಿಂಗ್ ಗಲಾಟೆ ಅದರೊಳಗೆ ಯಾವುದು ಪೊಲೀಸ್ ಪ್ರೊಟೆಕ್ಷನ್ ಅದು ಯಾರ್ದು ಇರಲಿಲ್ಲ.
ಹಾಗೆ ನಿನ್ನೆ ಯಾರೋ ಒಂದು 10 ಜನ ಗಲಾಟೆ ಮಾಡಿದ್ರಂತ ಇವರು ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಈಗ ಕೇಳ್ಪಟ್ವಿ ಕೆಲವೊಬ್ಬ ಅಮಾಯಕರು ಕೂಡ ಅರೆಸ್ಟ್ ಆಗಿದ್ದಾರೆ ಅಂತೇಳಿ. ಅವರೆಲ್ಲ ಬಿಡಿಸೋ ವ್ಯವಸ್ಥೆನ ನಮ್ಮ ಅಧ್ಯಕ್ಷ ಈಗಾಗಲೇ ಮಾಡಿದ್ದಾರೆ. ಇದು ರೈತರು ಯಾರು ಮಾಡುವ ಕೆಲಸವಲ್ಲ.
ಉತ್ತರ ಕರ್ನಾಟಕದ ಹೆಮ್ಮೆ ಅದುವೇ ಬ್ಯಾಡಗಿಯ ಒಣಮೆಣಸಿನಕಾಯಿ ಮಾರುಕಟ್ಟೆ. ಒಂದು ಒಣಮೆಣಸಿನಕಾಯಿಯನ್ನು ದರ ದಿಢೀರೇನೋ ಒಂದು 2000 ರೂಪಾಯಿ ಕುಸಿತವನ್ನು ಕಾಣುತ್ತೆ. ಆ ಒಂದು ದರ ಕುಸಿತದಿಂದ ಕುಪಿತಗೊಂಡ ಇಲ್ಲಿಯ ರೈತರು ಏನೋ ಪ್ರತಿಭಟನೆಗೆ ಮುಂದಾಗ್ತಾರೆ. ಕಿಡಿಗೇಡಿಗಳು ಒಂದು APMCಯ ಯಾರ್ಡ್ಗೆ ಬೆಂಕಿ ಹಚ್ಚುವುದು ಮತ್ತು ಇಲ್ಲಿಯ ಸುಮಾರು 10ಕ್ಕೂ ವಾಹನಗಳಿಗೆ ಬೆಂಕಿಯನ್ನು ಹಚ್ತಾರೆ. ಈ ಒಂದು ಕಿಡಿಗೇಡಿತನದಿಂದ ಏನೆಲ್ಲ ವಾತಾವರಣ ಇಲ್ಲಿ ನಿರ್ಮಾಣವಾಗಿದೆ, ಇಲ್ಲಿಯ ವರ್ತಕರು ಏನು ಹೇಳ್ತಾರೆ ಮತ್ತು ವ್ಯಾಪಾರಸ್ಥ ಸಂಘದ ಅಧ್ಯಕ್ಷರು ಮತ್ತು ಸದಸ್ಯರು ಏನನ್ನು ಮಾತಾಡ್ತಾರೆ ಈ ಘಟನೆ ಬಗ್ಗೆ ಅನ್ನೋದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಇದು ಘಟನೆ ನಡಿಬಾರ್ದಾಗಿತ್ತು. ನಮ್ಮ ಬ್ಯಾಡಗಿ ಮಾರುಕಟ್ಟೆ ಇತಿಹಾಸದಲ್ಲೇ ಇದು ಪ್ರಪ್ರಥಮ ಅಂತ ಹೇಳ್ಬೋದು. ಹಿಂದೆ ಕೂಡ ಆಗಿದ್ದು ಗಲಾಟೆ. ಒಳ್ಳೆಯ ಮೆಣಸಿನಕಾಯಿಗೆ 12,000ರಿಂದ 12,506 ರೂಪಾಯಿಗಳ ಬೆಲೆ ನಗದಿಯಾಗಿದೆ, ನಮೂದಾಗಿದೆ. ಆದರೆ ಬ್ಯಾಡಗಿ ಮೆಣಸಿನಕಾಯಿ ಕೂಡ ಒಂದು 20% ಇತ್ತು. ಸಣ್ಣ ಸೈಜ್ ಮಾಲು, ಮೂರನೇ ಕಟ್ಟಿಂಗ್ ಅಂತೇನು ಹೇಳ್ತೀವಿ, ಎರಡನೇ ಕಟ್ಟಿಂಗ್ ಅಂತೇನು ಹೇಳ್ತೀವಿ, ಅಥವಾ ಸನ್ ಸ್ಟ್ರೋಕ್ ಆದಂಥ ಮಾಲು, ಅದಕ್ಕೆ ಬಿಸಿಲಿನ ತಾಪಕ್ಕೆ ಒಂದು ಕಡೆ ಬಣ್ಣ ಹೋಗಿರ್ತದೆ, ಅದು ಫೇಡ್ ಆಗಿರ್ತದೆ ಅಂತ ನೋಡಿ, ನಾವು ಮೆಣಸಿನಕಾಯಲ್ಲಿ ವ್ಯಾಪಾರ ಮಾಡೋದು ಎರಡು ಕಾರಣಗಳನ್ನ ಇಟ್ಕೊಂಡು, ಒಂದು ಖಾರ ಮತ್ತು ಇನ್ನೊಂದು ಬಣ್ಣ. ಈ ಎರಡು ಸರಿಯಾಗಿ ಇಲ್ಲದೇ ಇದ್ದ ಪಕ್ಷದಲ್ಲಿ ಅದು ಕೆಳಗಿನ ಮಟ್ಟದ್ದು, ಎರಡನೇ ಗುಣದ್ದು ಅಥವಾ ಮೂರನೇ ಗುಣಮಟ್ಟದ ಮೆಣಸಿನಕಾಯಿ ಅಂತೇಳಿ ನಾವು ನಮೂದು ಮಾಡ್ತೀವಿ. ರೇಟ್ ಫಿಕ್ಸ್ ಆಗೋದೇ ಹಂಗಲ್ರಿ. 30,000ರಿಂದ 35,000 ರೂಪಾಯಿ ಪ್ರಥಮ ಗುಣಮಟ್ಟದ ಮೆಣಸಿನಕಾಯಿ ಅಂತೇಳಿ ನಾವು ಹೇಳ್ಬೋದು. 20,000ರಿಂದ 25,000 ರೂಪಾಯಿ ಎರಡನೇ ಗುಣಮಟ್ಟದ ಮೆಣಸಿನಕಾಯಿ ಅಂತ ಹೇಳ್ಬೋದು. 20,000ದ ಒಳಗಡೆ ಏನೋ ನಮೂದಾಗಿದೆಯಲ್ಲ, ಅವು ಮೂರನೆಯ ಕಟ್ಟಿಂಗ್ ಅಥವಾ ಫೇಡ್ ಆದಂಥ ಮೆಣಸಿನಕಾಯಿ ಅಂತ ಹೇಳ್ಬೋದು. ಒಂದೊಂದು ಸಾರಿ ಏನು ಮಾಡ್ಕೊಂಡಿದ್ದಾರೆ ಅಂದರೆ ರೈತರು ತಾವೇ ತಾವಾಗಿ ಅಪರಾಧಗಳನ್ನು ಮಾಡ್ಕೊಂಡಿದ್ದಾರೆ. ಮೆಣಸಿನಕಾಯಿ ಎಲ್ಲೂ ಇಲ್ಲ, ಈ ವರ್ಷ ಸರಿಯಾಗಿ ಮಳೆ ಬಂದಿಲ್ಲ, ಡ್ಯಾಮ್ನಲ್ಲಿ ನೀರಿಲ್ಲ, ನಾನು ಬೆಳೆದ ಮೆಣಸಿನಕಾಯಿನೇ ಮೆಣಸಿನಕಾಯಿ ಅಂತೇಳಿ ಜನವರಿಯಿಂದ ಹರಿದ ಮೆಣಸಿನಕಾಯಿನ ಹಾಗೆ ಇಟ್ಕೊಂಡು ಕೂತ್ಕೊಂಡು ಇವಾಗ ಏಕಕಾಲಕ್ಕೆ ತೊಗೊಂಬಂದಿದ್ದಾರೆ. ಜನವರಿ ತಿಂಗಳಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು, ಹೂವಿನಡಗಲಿ ತಾಲೂಕಿನ ಮತ್ತು ನಮ್ಮ ಈ ಭಾಗದ ಗಡಿನಾಡಿನ ಕುಂದಗೋಳ, ಸಂಶಿ, ಗುಡಿಗೇರಿ ಈ ಭಾಗದ ರೈತರು ಬರಬೇಕು. ಫೆಬ್ರವರಿ ಮೊದಲ ವಾರದಿಂದ ಬಳ್ಳಾರಿ ರೈತರು ಬರಬೇಕು. ಮಾರ್ಚ್ ತಿಂಗಳಲ್ಲಿ ಶಹಾಪುರ್, ಗುಲ್ಬರ್ಗ ಭಾಗದ ರೈತರು ಬರಬೇಕು. ಏಪ್ರಿಲ್ ತಿಂಗಳಲ್ಲಿ ಆದೋನಿ, ಮಂತ್ರಾಲಯ, ಎಮ್ಮಿಗನೂರು ಸೆಂಟರ್, ಮೆಹಬೂಬ್ ನಗರ ಡಿಸ್ಟ್ರಿಕ್ಟ್ ಆ ಭಾಗದಿಂದ ಮೆಣಸಿನಕಾಯಿ ಬರಬೇಕು. It is a chain. ಇಲ್ಲೇನಾಗಿದೆ, ಮೆಣಸಿನಕಾಯಿನೇ ಇಲ್ಲ, ಈ ವರ್ಷ ಮಳೆ ಬಂದಿಲ್ಲ, ಡ್ಯಾಮ್ನಲ್ಲಿ ನೀರಿಲ್ಲ, ಇಳುವರಿ ಕಡಿಮೆ ಆಗಿದೆ ಅನ್ನುವ ಒಂದು ದೃಷ್ಟಿಯನ್ನು ಇಟ್ಕೊಂಡು ರೈತರು ಯಾರು ಜನವರಿ ಫೆಬ್ರವರಿ ರೈತರು ಈಗ ಓವರ್ಲ್ಯಾಪ್ ಆಗ್ತಾ ಇದ್ದಾರೆ. ಈ ಫೆಬ್ರವರಿಯಲ್ಲಿ ಬರುವ ಮೆಣಸಿನಕಾಯಿ ಫೆಬ್ರವರಿಯಲ್ಲಿ ಬಂದು ಖಾಲಿ ಆಗಿಬಿಟ್ಟಿದ್ರೆ ಮಾರ್ಚ್ನಲ್ಲಿ ಬರುವ ಮೆಣಸಿನಕಾಯಿ ಬರುವಂಥ ರೈತರಿಗೆ ಜಾಗ ಸಿಗ್ತಾ ಇತ್ತು. ಈ ಫೆಬ್ರವರಿಯಲ್ಲಿ ಬೆಳೆದಂಥ ಮೆಣಸಿನಕಾಯಿ ಹಾರ್ವೆಸ್ಟ್ ಮಾಡಿದಂಥ ರೈತರು ಮಾರ್ಚ್ ತಿಂಗಳಲ್ಲಿ ಅವರು ಬಂದು ನುಗ್ತಾ ಇದ್ದಾರೆ. ಆದರೆ ಬ್ಯಾಡಗಿಯಲ್ಲಿ ಒಬ್ಬ ಖರೀದಿದಾರನ ರೇಟು ಇನ್ನೊಬ್ಬ ಖರೀದಿದಾರರಿಗೆ ಗೊತ್ತಾಗೋದೇ ಇಲ್ಲ. ಈಗ ಒಬ್ರು ಯಾರೋ 10,000 ರೂಪಾಯಿ ನಮೂದು ಮಾಡಿದರೆ ಇನ್ನೊಬ್ಬ ಆತನಿಗೆ ಪಡ್ತಲ್ಲಿ ಇರ್ತದೆ, 13,000 ರೂಪಾಯಿಗೆ ನಮೂದು ಮಾಡ್ತಾನೆ. ಈ ಒಂದು ಪ್ಯಾರಿಟಿ ಏನಿದೆಯಲ್ಲ, 1,000, 2,000, 3,000 ರೂಪಾಯಿ ರೇಟ್ ಡಿಫರೆನ್ಸ್ ನೇರವಾಗಿ ರೈತರಿಗೆ ಸಲ್ತದೆ. ಇದು ಅವರಿಗೆ ವರದಾನ ಅಂತೇಳಿ ನಾನು ಹೇಳ್ತೀನಿ. ರೈತರು ಯಾರು ಇಷ್ಟೊಂದು ಪ್ಯಾನಿಕ್ ಆಗೋದು ಬೇಡ, ಇಷ್ಟೊಂದು ಕ್ಷುದ್ರರಾಗೋದು ಬೇಡ. ರೈತರ ಗುಣವಲ್ಲ ಇದು. ಆತ ಅನ್ನ ನೀಡುವ ಅನ್ನದಾತ ಆತ. ಅವರಿಗೆ ಸಾಕಷ್ಟು ರೈತರಿಗೆ ಇಲ್ಲಿ ಅವಕಾಶಗಳಿವೆ. ಅವರಿಗೆ ಬೆಲೆ ಹಿಡಿಸಿಲ್ಲ ಅಂತಂದರೆ ದಲಾಲರನ್ನ ಕೇಳ್ಕೋಬೋದು, ನಮಗೆ ಈ ರೇಟ್ ಹಿಡಿಸಿಲ್ರಿ, ನಮಗೆ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡಿರಿ ಅಂತೇಳಿ. ನಿನ್ನೆ ನಮ್ಮ ಅಂಗಡಿಯಲ್ಲಿ ಕೂಡ ಈ ಪ್ರಕ್ರಿಯೆ ನಡೆದಿದೆ. 300-400 ರೂಪಾಯಿಗಳಿಗೆ ತೃಪ್ತಿ ಆಗದೆ ಹೋದರೆ ರಿಜೆಕ್ಟ್ ಮಾಡಿ ಮರುದಿವಸದ ಟೆಂಡರ್ಗೆ ಇಡ್ಬೋದು. ಈ ಎಲ್ಲ ವ್ಯವಸ್ಥೆ ನಮ್ಮ ಬ್ಯಾಡಗಿ ಮಾರುಕಟ್ಟೆಯಲ್ಲಿದೆ. ರೈತರೇ ಪ್ರಭುಗಳು, ಅವರು ಮಾರ್ಬೋದು ಇಷ್ಟಪಟ್ಟರೆ, ಇಷ್ಟ ಇಲ್ಲ ಅಂದರೆ ಮಾರದೇನೂ ಇರ್ಬೋದು. ಹಾಗೆ ನಿನ್ನೆ ಯಾರೋ ಒಂದು 10 ಜನ ಗಲಾಟೆ ಮಾಡಿದ್ರಂತ ಇವರು ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಈಗ ಕೇಳ್ಪಟ್ವಿ ಕೆಲವೊಬ್ಬ ಅಮಾಯಕರು ಕೂಡ ಅರೆಸ್ಟ್ ಆಗಿದ್ದಾರೆ ಅಂತೇಳಿ. ಅವರೆಲ್ಲ ಬಿಡಿಸೋ ವ್ಯವಸ್ಥೆನ ನಮ್ಮ ಅಧ್ಯಕ್ಷರು ಈಗಾಗಲೇ ಮಾಡಿದ್ದಾರೆ. ಇದು ರೈತರು ಯಾರು ಮಾಡುವ ಕೆಲಸವಲ್ಲ. ಇಂಥ ಕುಕೃತ್ಯವನ್ನು ಮಾಡೋದು ಕೇವಲ ಕಿಡಿಗೇಡಿಗಳಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಇದು ನಿನ್ನೆ ಅನಿರೀಕ್ಷಿತ ಘಟನೆ, ಇದು ಆಗಬಾರ್ದಾಗಿತ್ತು. ಹೋದ ವಾರ 4 ಲಕ್ಷಕ್ಕಿಂತ ಅಧಿಕ ಬಂದಾಗಲೂ ಮಾಲು ವಿಕ್ರಿಯಾಗಿ ಯಾವುದೇ ರೈತರದ ಗಲಾಟೆ ಇಲ್ಲದೆ ಹೋಗ್ಯಾರ. ನಿನ್ನೆ ಕ್ವಾಲಿಟಿ ಇನ್ಫೀರಿಯರ್ ಇದ್ದು, ಆಮೇಲೆ ಟೆಂಡ್ರ್ ಎಲ್ಲ ಆಗ್ಯಾವ. ಟೆಂಡ್ರ್ ಆದ ನಂತರ ಕೆಲ ಜನಗಳು ಮಾತ್ರ ಇದಕ್ಕೆ ಒಂದು ಪುಷ್ಟಿ ಕೊಟ್ಟು ನಿನ್ನೆ ಘಟನೆ ನಡೆದು ಹೋಗಿದೆ. ಅದು ಆಗಬಾರ್ದಾಗಿತ್ತು, ನಮಗೆಲ್ಲರಿಗೂ ದುಃಖ ಆಗಿದೆ. ನನಗನ್ನಿಸ್ದ ಮಟ್ಟಿಗೆ ಇದು ರೈತರು ಮಾಡಿದ್ದಲ್ಲ, ಇದಕ್ಕೆ ಯಾರೋ ಒಂದು ಚಿತಾವಣೆ ಇದೆ ಹಿನ್ನೆಲೆಯಲ್ಲಿ ಅಂತ ಈಗ ತಿಳಿದು ಬರ್ತಾ ಇದೆ. ಆಗಿದೆ, ಎಲ್ಲವಕ್ಕೂ ಆಗಿಲ್ಲ. ಒಳ್ಳೆ ಮಾಲ್ ಒಳ್ಳೆ ರೇಟಿನ ಆಗಿದೆ. ಯಾರು ಹೇಳಿದ್ರು ನಿಮಗೆ? ರೈತರಿಗೆ ಮಾಲ್ ಕೊಡ್ಬೋದು, ಬಿಡ್ಬೋದು, ಅವ್ರದ್ದು ಹಕ್ಕು. ಇವತ್ತು ಕೂಡ ಟೆಂಡ್ರ್ ಇದೆ ಮಾರ್ಕೆಟ್, ಇವತ್ತು ಅವರು ಟೆಂಡ್ರ್ ಹಾಕ್ಬೋದಾಗಿತ್ತು. ನಿನ್ನೆ ಅವರು ಎಷ್ಟು ತೀಕ್ಷ್ಣ ಹೋಗಕ್ಕೆ ಏನೋ ಒಂದು ಇದಕ್ಕೆ ಒಬ್ಬರು ಯಾರ್ದೋ ಒಂದು ಹಿನ್ನೆಲೆ ಇದೆ ಅಂತ ನಾವು ಸಂಶಯ ಮಾಡ್ತೇವೆ. ಅಲ್ಲ, ಅದು ಗೊತ್ತಿದೆ. ಒಳ್ಳೆ ರೈಟ್ ಬಂದರೆ 100ಕ್ಕೆ 90% ನಿನ್ನೆ ವ್ಯಾಪಾರ ಆಗಿ ಹೋಗಿದೆ. ಅದು ಯಾರು ರಿಜೆಕ್ಟ್ ಮಾಡಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ 35,000ವರೆಗೂ ಆಗಿದೆ ರೇಟ್. ಎಲ್ಲಿ ಕಡಿಮೆ ಆಗಿದೆ ರೇಟ್?
ಅದಾಗಿರೋದು ಬಿಳಿಗಾಯಿ ಮತ್ತು ಕಡಿಮೆ ಬಣ್ಣ ಇರೋದು ರೇಟ್ ಕಡಿಮೆ ಆಗಿದೆ. ಬಿಸಿಲು ಈ ವರ್ಷ ಮಳೆ ಅಭಾವ ಅಂದ್ರೆ ಸಂಪೂರ್ಣ ನೀರುಂಡಿಲ್ಲ ಭೂಮಿ, ಹಾಗಾಗಿ ಕಲರ್ ನಿಲ್ತಾ ಇಲ್ಲ, ರೇಟ್ ಕಡಿಮೆ ಇರೋದು ಆಗಿದೆ ಅಷ್ಟೆ. ಕಣ್ಣು ಬಿದ್ದರಲ್ಲಿ ನೂರಾರು ವರ್ಷ ಇತಿಹಾಸ ಇರೋಂಥ ಮಾರ್ಕೆಟ್ ಕಣ್ಣು ಬಿದ್ದರೆ ಯಾರಿಗೂ ಏನು ಮಾಡೋಕ್ಕಾಗಲ್ಲ. ಇವತ್ತು ಹುಬ್ಳಿಯಲ್ಲಿ ಖರೀದಿ ಮಾಡೋರು ನಾವು, ಹಳ್ಳಿಯಲ್ಲಿ ಖರೀದಿ ಮಾಡೋರು ನಾವು. ಇವತ್ತು ಯಾವುದೇ ಮಾರ್ಕೆಟ್ಗೆ ಹೋದರೂ ಬ್ಯಾಡಗಿಯರ್ ಇಲ್ದಲ್ಲಿ ಯಾವುದೂ ವ್ಯಾಪಾರ ನಡೆಯೋದಿಲ್ಲ. ಬ್ಯಾಡಗಿಯರ್ ಬೇಕೇ ಬೇಕಿದೆ, ಅನುಭವ ಉಳ್ಳ ಮಾರ್ಕೆಟ್ ಇದು. ವ್ಯಾಪಾರಸ್ಥರಿದ್ದಾರೆ, all over India mall supply ಮಾಡೋರಿದ್ದಾರೆ, quality maintain ಮಾಡ್ತಾಯಿದ್ದಾವೆ. ಮಸಾಲ ಕಂಪ್ನಿಯವರು ಇಲ್ಲಿ ಒಯ್ತಾ ಇದ್ದಾರೆ, ಎಕ್ಸ್ಪೋರ್ಟಿಗೆ ಹೋಗ್ತಾ ಇದೆ ಮಾಲು. ಸುಮಾರು ಭಾಳ ಜನಕ್ಕೆ ಗೊತ್ತಿಲ್ಲ, ತಿನ್ನೋಕೆ ಮಾತ್ರ ಹೋಗೋಲ್ಲ ಇದು. ಇದು ಎಕ್ಸ್ಟ್ರಾಕ್ಟ್ ಮಾಡಿ 553 ಒಂದು ಮೆಣಸಿನ್ಕಾಯಿ ಇದೆಯಲ್ಲ, ಆ ಚಿಲಿಯಲ್ಲಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಮೆಡ್ಸಿನಲ್ಲಿ ಇದೇನು ನೀವು ಹಚ್ಚಿದಾಗ ಉರಿತಿತ್ತಲ್ಲ, ಮೂವ್ ಆಗಲಿ ಟೈಗರ್ ಬಾಂಬ್ ಆಗಲಿ ಅವೇನು ಉರಿತಿಲ್ಲ, ಅದು ಚಿಲ್ಲಿ ಎಕ್ಸ್ಟ್ರಾಕ್ಟ್, ಅದು ಖಾರ ಉಳ್ಳ ಮೆಣಸಿನ್ಕಾಯಿ ಎಕ್ಸ್ಟ್ರಾಕ್ಟ್ ಅದರಲ್ಲಿ ಮೆಡಿಸಿನಲ್ಲಿ ಸೇರಿಸ್ತಾರೆ.
ಕೌಂಟರ್ ಇರಿಟೆಂಟ್.
ಇಲ್ಲೇ ಇದು ಬ್ಯಾಡಗಿ ಮಾರುಕಟ್ಟೆ ಇದೆಲ್ಲ ವ್ಯಾಪಾರಸ್ಥರ ಮಾರುಕಟ್ಟೆ ಅಲ್ಲ, ರೈತರ ಮಾರುಕಟ್ಟೆ ಇದು. ರೈತರಿಗೆ ಸಾಕಷ್ಟು ಅನುಕೂಲತೆಗಳನ್ನು ಮಾಡಿಕೊಟ್ಟಿರ್ತೀವಿ. ರೈತರು ಒಮ್ಮೆ ಟೆಂಡರ್ಗೆ ಮೆಣಸಿನ್ಕಾಯಿ ತಂದಾಗ ಅವರಿಗೆ ಯೋಗ್ಯವಾದ ರೇಟ್ ಸಿಕ್ಕಾಗ ಅವ್ರು ಕೊಡ್ಬೋದು, ಬೇಡ ಅಂದರೆ ಅವರಿಗೆ ರಿಪೀಸ್ ಮಾಡ್ತಕ್ಕಂಥ ಹಕ್ಕಿದೆ. ಅವರು ಮೆಣಸಿನ್ಕಾಯಿನ ಮಾರನೇ ದಿವಸ ಟೆಂಡ್ರಿಗೆ ಇಡ್ಬೋದು, ಇಲ್ಲಾಂದರೆ ಅವ್ರ ಮೆಣಸಿನ್ಕಾಯಿ ನಿಮಗೆ ರೇಟ್ ಸಿಕ್ಕಿಲ್ಲ ಅಂದರೆ ಅವ್ರು ಊರಿಗೆ ಒಯ್ಬೋದು ಅಥವಾ ಎಸಿಯಲ್ಲಿ ಇಡ್ಬೋದು, ಅವ್ರಿಗೆ ಫುಲ್ ಇದೆ. ಆದರೆ ಒಬ್ಬ ಖರೀದಿದಾರಿಗೆ ಇವತ್ತು ಟೆಂಡರ್ ಡಿಕ್ಲರೇಷನ್ ಆದ ನಂತರ ಆ ವರ್ತಕ ಏನಂತಲ್ಲ ಮೆಣಸಿನ್ಕಾಯಿ ಸಾಯಂಕಾಲ ತೊಗೊಳ್ಳೇಬೇಕು. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬೇ ರೈತ ಬ್ಯಾಡಗಿ ಮಾರುಕಟ್ಟೆಗೆ ಬಂದು ಟೆಂಡರ್ಗೆ ಇಟ್ಟಂಥ ಮಾಲನ್ನು ಆತ ಕೊಡಬಹುದು, ಇಲ್ಲವಾದರೆ ತನ್ನ ಮಾಲನ್ನು ರೆಫ್ಯೂಸ್ ಮಾಡಿ ಮಾರನೇ ದಿವಸ ಟೆಂಡರ್ಗೆ ಇಡ್ಬೋದು ಅಥವಾ ಊರಿಗೆ ಒಯ್ಬೋದು ಅಥವಾ ಎಸಿಯಲ್ಲಿ ಇಡ್ಬೋದು. ಆದರೆ ಒಮ್ಮೆ ಖರೀದಿದಾರಿಗೆ ಡಿಕ್ಲರೇಷನ್ ಅನೌನ್ಸ್ ಆದ ನಂತರ ಆ ವರ್ತಕ ಮೆಣಸಿನಕಾಯಿನ ತಗೊಳ್ಳೇಬೇಕು, ತಗೊಳ್ತಾನೆ. ಆದರೆ ಇದು ನಿನ್ನೆ ಆಗಿರ್ತಕ್ಕಂಥದ್ದು ನಮಗೆ ಭಾಳ ಬೇಸರ ಬಂದೈತಿ, ಭಾಳ ಮನಸ್ಸಿಗೆ ನೋವಾಗೈತಿ. ಇದು ನಿಜವಾದ ರೈತರು ಯಾರೂ ಮಾಡಿಲ್ಲ. ನಿನ್ನೆ ಸುಮಾರು 95% 98%ವರೆಗೆ ಕಾಟಾಗಿದ್ದಾವೆ ಮಾರ್ಕೆಟ್ನಲ್ಲಿ. ಎಲ್ಲ ರೈತರು ನಮ್ಮ ಮಾಲನ್ನು ತೂಕ ಮಾಡ್ಕೊಳ್ರಿ, ತೊಗೊಳ್ರಿ, ನಮಗೆ ಕೊಡ್ರಿ, ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಈ ಕೆಲವೇ ಮಂದಿಗಳು ಇದು ಮಾಡಿರ್ತಕ್ಕಂಥ ಕಿತಾಪತಿ ಅಂತ ನನಗನ್ನಿಸ್ತದೆ ಭಾವನೆ.
ಹೌದೌದು, ಅಮಾಯಕರು ಸಿಕ್ಕಾಕೊಂಡಿದ್ದಾರೆ. ಯಾಕಂದರೆ ಅವ್ರ ಫುಟೇಜ್ ನೋಡಿ ಇದನ್ನು ಮಾಡಬೇಕು, ಅರೆಸ್ಟ್ ಮಾಡಬೇಕು. ಆ ಟೈಮ್ನಲ್ಲಿ ಸ್ಟಾರ್ಟಿಂಗ್ ಗಲಾಟೆ ಅದರೊಳಗೆ ಯಾವುದೋ ಪೊಲೀಸ್ ಪ್ರೊಟೆಕ್ಷನ್ ಅವ್ದು ಯಾರ್ದು ಇರಲಿಲ್ಲ. ನಾವು ಪ್ರತಿ ಸಲನೂ ಇಲ್ಲಿ ಮನವಿ ಮಾಡಿರ್ತೇವೆ ನಮ್ಮ ಸೆಕ್ರೆಟ್ರಿ ಅವರಿಗೆಲ್ಲ, ನಮಗೆ ಸೋಮವಾರ ಗುರುವಾರ ಕಂಪಲ್ಸರಿ ಪೊಲೀಸ್ ಪ್ರೊಟೆಕ್ಷನ್ ಇದು ಮಾಡಿರಿ ಅಂಥೇಳಿ, ಯಾಕಂದ್ರೆ ಗಲಾಟೆ ಆಗಬಾರ್ದು ಅಂಥೇಳಿ. ಅವ್ರು ಆದರೂ ತೊಗೊಳ್ತಾ ಇಲ್ಲ. ನಮ್ಮ 4 ಲಕ್ಷ ಚೀಲ ಇದ್ದಾಗ ನಮ್ಮ ಅಧ್ಯಕ್ಷರೇ ಇದನ್ನು ಮಾಡಿ ಖುದ್ದು SP ಅವರಿಗೆಲ್ಲ ಕರೆಸಿ ಅವಾಗ ಮಾಡಿದರು. ಅವತ್ತೊಂದು ದಿನ ಮಾಡಿದರು. ಆ ಬೆಸ್ಟ್ ಆದರೆ ಸಬ್ ಸ್ಟೇಷನ್ ಒಂದು ಆಗಬೇಕು, ಒಂದು ಫೈರ್ ಫೈಟರ್ ಅದು ಒಂದು ಇದು ಆಗಬೇಕು, ಎಲ್ಲ ಅನುಕೂಲತೆ ಆಗ್ಬೇಕು ರೀ. ಯಾಕಂದರೆ ಹೆಚ್ಚಿನ ನಮ್ಮದು ಸೆಸ್ ಹೋಗೋದೇ ಇಲ್ಲಿಂದ, ಹೌದಾ? ಮಾರ್ಕೆಟ್ ನಮ್ಮ ಇಡೀ ಕರ್ನಾಟಕದೊಳಗೆ ಫಸ್ಟ್ ರೀ ನಮ್ಮದು ಸೆಸ್ ನಾವು ಇದು ಕೊಡ್ತಾ ಇರೋದು.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, VarthaBharati, Haveri.